Puttakkana Makkalu ಧಾರಾವಾಹಿಯಲ್ಲಿ ಇದೀಗ ಪುಟ್ಟಕ್ಕ ಹಾಗೂ ಮನೆಯವರು ಎಲ್ಲರೂ ಸೇರಿ ಸಹನ ಗಂಡ ಮುರಳಿ ಹಾಗೂ ವಿನುತಾಗೆ ಮದುವೆ ಮಾಡಲು ತಯಾರಿ ನಡೆಸಿದ್ದಾರೆ. ಮದುವೆಯ ಊಟದ ಕಾಂಟ್ರಾಕ್ಟ್ ತೆಗೆದುಕೊಂಡಿರುವುದೇ ಸಹನ. ತನ್ನ ಗಂಡನ ಮರು ಮದುವೆ ಎಂದು ಗೊತ್ತಿಲ್ಲದೆ ಅಡುಗೆ ಮಾಡಿರಲು ಬಂದಿರುವ ಸಹನಾಗೆ ಕಾಳಿ ಎಲ್ಲ ವಿಷಯವನ್ನು ಹೇಳಿದ್ದಾನೆ. ಇದೆಲ್ಲದರ ನಡುವೆ ವೀಕ್ಷಕರು ಸಹನಾಳಿಗೆ ಮುರುಳಿ ಬದಲಾಗಿ ಬೇರೆ ಜೋಡಿಯನ್ನು ಮಾಡಿದ್ದಾರೆ. ಸಹನಾಳನ್ನು ಮೊದಲಿನಿಂದಲೂ ಪ್ರೀತಿಸುತ್ತಿರುವ, ಮೊದಲು ಕೆಟ್ಟವನಾಗಿ ನಂತರ ಈಗ ಒಳ್ಳೆಯವನಾಗಿರುವ ಕಾಳಿನೇ ಸಹನಾಗೆ ಬೆಸ್ಟ್ ಜೋಡಿ. ಅವರಿಬ್ಬರೂ ಬೇಗನೆ ಮದುವೆಯಾಗಲಿ. ಪಾಪ ಕಾಳಿ ಒಬ್ಬನೇ ಸಹನಾ ಜೊತೆ ನಿಂತಿರೋದು, ನೀನೇ ಸಹನಾನ ಮದುವೆ ಮಾಡ್ಕೋ ಕಾಳಿ ಎಂದು ವೀಕ್ಷಕರು ಅಭಿಪ್ರಾಯಪಟ್ಟಿದ್ದಾರೆ. ಜೊತೆಗೆ ಸಹನಾ ಪಾತ್ರವನ್ನು ಮೆಚ್ಚಿದ ವೀಕ್ಷಕರು, ಸಹನಾ ನಿಂದು ವಿಶಾಲ ಹೃದಯ ಕಣಮ್ಮಿ, ಸಹನಾ ಪಾತ್ರ ಸೀರಿಯಲಲ್ಲಿ ಚೆನ್ನಾಗಿದೆ, ನಿನಗೆ ಕಾಳಿನೇ ಬೆಸ್ಟ್, ನೀವು ನಿಜವಾಗ್ಲೇ ಕಾಳಿನ ಮದುವೆಯಾಗಿ, ಕಾಳಿ ನಿಮ್ಮನ್ನು ತುಂಬಾ ಪ್ರೀತಿ ಮಾಡ್ತಿದ್ದಾನೆ, ಸಹನಾಳಿಗೆ ಕಾಳಿನೇ ಸರಿಯಾದ ಜೋಡಿ, ಕಾಳಿ ಒರಟ ಆದರೂ ಅವನು ಪ್ರೀತಿಲಿ ಸತ್ಯ ಇದೆ, ಕಾಳಿಗೆ ಸಹನಾ ಮೇಲೆ ಹಾಗೂ ಅವಳ ಪ್ರೀತಿಯ ಮೇಲೆ ಜ ನಂಬಿಕೆ ಇದೆ, ಆದರೆ ಮೇಷ್ಟ್ರು ಸಹನಾ ಮೇಲೆ ನಂಬಿಕೆ ಇಡಲಿಲ್ಲ ಎಂದಿದ್ದಾರೆ. ಇನ್ನೂ ಒಂದಷ್ಟು ಜನ ಸಹನಾ ಮತ್ತು ಮ್ಯಾಕ್ಸ್ ಬೆಸ್ಟ್ ಜೋಡಿ, ಸಹನಾ ಮತ್ತು ಮ್ಯಾಕ್ಸಿಗೆ ಲವ್ ಆಗಿದೆ ಅನ್ಸುತ್ತೆ, ಸಹನಾ ಬದುಕಲ್ಲಿ ಮುಂದೇನಾಗುತ್ತೆ, ಕಾಳಿಗೆ ಜೋಡಿ ಆಗ್ತಾಳ ಸಹನಾ ಅಥವಾ ಮ್ಯಾಕ್ಸ್ಗೆ ಜೋಡಿ ಆಗ್ತಾಳಾ ಅಥವಾ ಮುರಳಿ ಜೊತೆಗೆ ಸಹನಾ ಸಂಸಾರ ಮಾಡುವಂತಾಗುತ್ತಾ ಕಾದು ನೋಡಬೇಕಾಗಿದೆ. ನನ್ನ ಈ ಮಾಹಿತಿ ನಿಮ್ಗೆ ಇಷ್ಟ ಆದಲ್ಲಿ ಪ್ಲೀಸ್ ನನ್ನ ಈ ವಿಡಿಯೋಗೊಂದು ಲೈಕ್ ಕೊಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thank you guys.